സ്നേഹം
ಯಮನ್ನಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾದ ನಿಮಿಷಪ್ರಿಯ ಎಂಬ ಭಾರತ ಮೂಲದ ನರ್ಸೊಬ್ಬಳನ್ನು ರಕ್ಷಿಸುವಲ್ಲಿ ನೂರ ನಲವತ್ತು ಕೋಟಿ ಭಾರತೀಯರನ್ನು ಪ್ರತಿನಿಧಿಸುತ್ತಿರುವ ಭಾರತ ಸರ್ಕಾರವು ವಿಫಲವಾದಾಗ ಸಾಧ್ಯವಾದಷ್ಟು ನಾವು ತಲುಪಿ ಆಗಿದೆ, ಇನ್ನು ನಮ್ಮಿಂದ ಸಾಧ್ಯವಿಲ್ಲವೆಂದು ಭಾರತ ಪರ ವಕೀಲ ವಿ ವೆಂಕಟರಮಣಿರವರು ಸುಪ್ರೀಂ ಕೋರ್ಟಿಗೆ ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದಾಗ ಸರ್ಕಾರ ಕೈಚೆಲ್ಲಿದೆ, ಇನ್ನೇನು ಮಾಡುವುದೆಂದು ಚಿಂತಿಸಿದವರಿಗೆ ಒಂದು ಸಂತೋಷಕರವಾದಂತಹ ವಾರ್ತೆ ಕೇಳಿ ಬಂತು. ಭಾರತದ ಗ್ರ್ಯಾಂಡ್ ಮುಫ್ತಿ ಶೇಖುನಾ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಈ ವಿಷಯದಲ್ಲಿ ಮಧ್ಯಸ್ಥಿಕೆ ವಹಿಸಿದ್ದಾರೆ. ಜುಲೈ ಹದಿನಾರರಂದು ನಡೆಯಬೇಕಿದ್ದ ಗಲ್ಲು ಶಿಕ್ಷೆಯ ದಿನಾಂಕವನ್ನು ಮುಂದೂಡಲಾಗಿದೆ ಎಂದು ಅಲ್ಲಿನ ಸರ್ಕಾರವು ಗ್ರ್ಯಾಂಡ್ ಮುಫ್ತಿಗೆ ಅಧಿಕೃತವಾಗಿ ಪತ್ರ ಬರೆದಿದ್ದರೆ, ಪ್ರೀತಿಯ ಸಹೋದರರೇ, ಭಾರತಕ್ಕಿಂತ ವಿಶ್ವವೇ ಬಹುಮಾನ್ಯರಾದ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರನ್ನು ಗೌರವಿಸುತ್ತಿದ್ದೆ, ಬಹುಮಾನಿಸುತ್ತಿದ್ದೆ. ಸುಲ್ತಾನುಲ್ ಉಲಮಾರನ್ನು ಭಾರತದ ಗ್ರ್ಯಾಂಡ್ ಮುಫ್ತಿಯಾಗಿ ಆಯ್ಕೆ ಮಾಡಿದಾಗ ಅದನ್ನು ವಿರೋಧಿಸಿದವರು, ಅಪಪ್ರಚಾರ ಮಾಡಿದವರು ಎಲ್ಲಿ ಹೋದರು? ಸರ್ಕಾರಕ್ಕೆ ಸಾಧ್ಯವಾಗದ್ದು ಭಾರತದ ಒಬ್ಬ ಧಾರ್ಮಿಕ ವಿದ್ವಾಂಸರಿಗೆ ಸಾಧ್ಯವಾಗಿದ್ದರೆ ಗ್ರ್ಯಾಂಡ್ ಮುಫ್ತಿಗೆ ಅರ್ಹತೆ ಇರುವ ವ್ಯಕ್ತಿ ಬೇರೆ ಯಾರು ಈ ಭಾರತದಲ್ಲಿ ಇದ್ದಾರೆ ಎಂಬುದನ್ನು ನಾವು ಮನದಟ್ಟು ಮಾಡಬೇಕಾಗಿದೆ. ಯಾರು ಈ ಸುಲ್ತಾನುಲ್ ಉಲಮಾ? ಭಾರತದಾದ್ಯಂತ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಧಾರ್ಮಿಕ ಭೌತಿಕ ಸಮನ್ವಯ ವಿದ್ಯಾಭ್ಯಾಸ ಕೇಂದ್ರಗಳನ್ನು ಸ್ಥಾಪಿಸಿ ಸಾವಿರಾರು ಅನಾಥ ನಿರ್ಗತಿಕ ಮಕ್ಕಳ ಸಂರಕ್ಷಕರಾಗಿ ಇಂದು ಜಗತ್ತಿನಾದ್ಯಂತ ಗುರುತಿಸಲ್ಪಡುವ ಪ್ರಮುಖ ಧಾರ್ಮಿಕ ವಿದ್ವಾಂಸ. ಉಸ್ತಾದರಿಗೆ ಬೇಕಾಗಿ ನಾವೆಲ್ಲರೂ ಪ್ರತ್ಯೇಕವಾಗಿ ಪ್ರಾರ್ಥಿಸೋಣ. ಅಲ್ಲಾಹು ಉಸ್ತಾದರಿಗೆ ಹಿಮ್ಮತ್ತು ನೀಡಿ ಅನುಗ್ರಹಿಸಲಿ. ಆಮೀನ್.